ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನ ಮರೆಯಬೇಡಿ. ನಾನು ಏನಕ್ಕೆ ವಿಡಿಯೋದ ಶುರುವಲ್ಲೇ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಭೂಮಿ ಮೇಲೆ ಇರುವ 802 ಕೋಟಿ ಜನಗಳು ಆಕಾಶದಲ್ಲಿ ನಡೆಯುವ ಈ ಒಂದು ಅದ್ಭುತ ನೋಡಬಹುದು. ಈ ಒಂದು ಅದ್ಭುತ ನೋಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಈ ಭೂಮಿ ಇರುವ ತನಕ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಕೇವಲ ಒಂದೇ ಸಲ ಮತ್ತು ಕೊನೆಯ ಸಲ ಅಷ್ಟೇ ಕಾಣೋದು. ಈ ಅದ್ಭುತದಲ್ಲೇ ಅದ್ಭುತ ಆಕಾಶದಲ್ಲಿ ಬರೀ ಕಣ್ಣಲ್ಲಿ ನೋಡಬಹುದಾದಂತಹ ಚಮತ್ಕಾರ ಆದ್ರೂ ಏನು? ಇಡೀ ಪ್ರಪಂಚವೇ ಕಾಯುತ್ತಾ ಇರೋದು ಏನಕ್ಕೆ? ಈ ಆಕಾಶದಲ್ಲಿ ಕಾಣುತ್ತಾ ಇರೋದಾದ್ರೂ ಏನು? ಈ ವಿಡಿಯೋದಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಸ್ನೇಹಿತರೆ, ಇತಿಹಾಸದಲ್ಲೇ ಮೊದಲ ಬಾರಿ ಮತ್ತು ಕೊನೆಯ ಬಾರಿ ಆಕಾಶದಲ್ಲಿ ಗ್ರಹಗಳ ಪೆರೇಡ್ ನಡೆಯಲಿದೆ. ಎಸ್, ಹೌದು ಸ್ನೇಹಿತರೆ, ಆಕಾಶದಲ್ಲಿ ಗ್ರಹಗಳ ಮೆರವಣಿಗೆ ಅಂತಾನು ಹೇಳಿದರೂ ತಪ್ಪಾಗಲ್ಲ. ಇದುವರೆಗೂ ಕಾಣದಂತಹ ಒಂದು ವಿದ್ಯಮಾನಕ್ಕೆ ಎಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ. ಸ್ನೇಹಿತರೆ, ಭೂಮಿಯನ್ನು ಸೇರಿ 8 ಗ್ರಹಗಳು ಚಂದ್ರನ ಜೊತೆ ಒಂದೇ ಸಾಲಲ್ಲಿ ಕಾಣಲಿದೆ. ಸ್ನೇಹಿತರೆ, ಈ ಒಂದು ವಿಚಾರ ಕೇಳಿದ್ರೆ ಎಂತವರಿಗಾದ್ರೂ ಮೈ ರೋಮಾಂಚನ ಆಗುತ್ತೆ. ಒಂದೇ ಸಲ 8 ಗ್ರಹಗಳನ್ನು ನಾವು ಆಕಾಶದಲ್ಲಿ ನೋಡಬಹುದು. ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ ಗ್ರಹ, ಗುರುಗ್ರಹ, ಶನಿಗ್ರಹ, ಯುರೇನಸ್ ಗ್ರಹ, ನೆಪ್ಚೂನ್ ಗ್ರಹ, ಈ ಎಲ್ಲ 8 ಗ್ರಹಗಳು ಆಕಾಶದಲ್ಲಿ ಕಾಣುತ್ತೆ. ಎಸ್, ಹೌದು ಸ್ನೇಹಿತರೆ, ಕಣ್ಣಾರೆ ನೋಡಬಹುದು. ಯಾವುದೇ ಸ್ಪೆಷಲ್ ಈಕ್ವಿಪ್ಮೆಂಟ್ಸ್ ಬೇಡ. ಎಲ್ಲ ಗ್ರಹಗಳನ್ನು ನೋಡೋದಕ್ಕೆ ಬೈನಾಕ್ಯುಲರ್ ಬೇಕು, ಟೆಲಿಸ್ಕೋಪ್ ಬೇಕು ಅನ್ನೋದು ಇಲ್ಲವೇ ಇಲ್ಲ. ಕಣ್ಣಾರೆ ಕೂಡ ಕಾಣುತ್ತೆ. ಸ್ನೇಹಿತರೆ, ಮತ್ತೆ ಈ ಒಂದು ಮ್ಯಾಜಿಕ್ ನಡೆಯೋದು 352 ಬಿಲಿಯನ್ ವರ್ಷಗಳಾದ ಮೇಲೆ. 352 ವರ್ಷ ಅಲ್ಲ ಸ್ನೇಹಿತರೆ, 352 ಬಿಲಿಯನ್ ವರ್ಷಗಳು. 352 ಬಿಲಿಯನ್ ವರ್ಷಗಳಾದ ಮೇಲೆ ಭೂಮಿನೂ ಇಲ್ಲ. 8 ಗ್ರಹಗಳ ಪೈಕಿ ಒಂದು ಅಥವಾ 2 ಮ್ಯಾಕ್ಸಿಮಮ್ ಗ್ರಹಗಳು ಬಾಹ್ಯಾಕಾಶದಲ್ಲಿ ಉಳಿದಿರಬಹುದು ಅಂತಾರೆ. 352 ಬಿಲಿಯನ್ ವರ್ಷಗಳಾದ ಮೇಲೆ ಖಂಡಿತವಾಗಿಯೂ ಭೂಮಿ ಮೇಲೆ ಮಾನವರು ಇರಲ್ಲ. ಹಾಗಾಗಿ ಮಾನವರಿಗೆ ಈ ಗ್ರಹಗಳ ಪೆರೇಡ್ ಇದೇ ಮೊದಲು ಮತ್ತು ಇದೇ ಕೊನೆ. ಸ್ನೇಹಿತರೆ, ಇದೇ ತಿಂಗಳು ಜನವರಿ 21ರಿಂದ ಜನವರಿ 29ರವರೆಗೆ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ನಡೆಯುತ್ತೆ. ಶುಕ್ರ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಏಕಕಾಲದಲ್ಲಿ ಭೂಮಿಯಿಂದ ಗೋಚರಿಸುತ್ತದೆ. ಸ್ನೇಹಿತರೆ, ಬುಧ ಗ್ರಹ ಮಾತ್ರ ಬೇಗ ಗೋಚರ ಆಗಿ ಕಣ್ಮರೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಬುಧ ಗ್ರಹ ಕಣ್ಣಲ್ಲಿ ನೋಡುವಾಗ ಕಣ್ಮರೆ ಆಯ್ತು ಅಂದ್ರೆ ಸ್ಪೆಷಲ್ ಈಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ. ಅಲ್ಟ್ರಾ ಝೂಮ್ ಬೈನಾಕ್ಯುಲರ್ ಅಥವಾ ಟೆಲಿಸ್ಕೋಪ್ ಬೇಕಾಗಬಹುದು. ಆದರೆ ಇನ್ನು ಉಳಿದ 7 ಗ್ರಹವನ್ನು ಯಾವುದೇ ಇಕ್ವಿಪ್ಮೆಂಟ್ಸ್ ಇಲ್ಲದೆ ಕಣ್ಣಾರೆ ನೋಡಬಹುದು. ಸ್ನೇಹಿತರೆ, ದಿನಾಂಕವನ್ನು ಒಂದು ಪುಸ್ತಕದಲ್ಲಿ ಅಥವಾ ಮೊಬೈಲಲ್ಲಿ ನೋಟ್ ಮಾಡಿಕೊಳ್ಳಿ. ಜನವರಿ 21ರಿಂದ ಜನವರಿ 29ನೇ ತಾರೀಕು, ಸೂರ್ಯ ಮುಳುಗಿದ ಮೇಲೆ ಮತ್ತು ಸೂರ್ಯ ಹುಟ್ಟುವ ಮುಂಚೆ. ಮತ್ತೊಂದು ಖುಷಿ ಪಡುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಈ ಗ್ರಹಗಳ ನೋಡೋದಕ್ಕೆ ರಾತ್ರಿಯೆಲ್ಲ ಎದ್ದೇಳುವ ಅವಶ್ಯಕತೆನೇ ಇಲ್ಲ. 8 ಗಂಟೆಯಿಂದ 11 ಗಂಟೆಯ ಒಳಗಡೆನೆ ಎಲ್ಲಾ ಗ್ರಹಗಳು ಗೋಚರ ಆಗುತ್ತೆ ಅಂತಾನೆ ಹೇಳಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೋಡೋದನ್ನ ಮರೆಯಲೇಬೇಡಿ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, 21ರಿಂದ 25ರ ತನಕ ಒಂದು ಲೆಕ್ಕ ಆದ್ರೆ, 25ರಿಂದ 29ರ ತನಕ ಗ್ರಹಗಳ ಮತ್ತೊಂದು ಲೆಕ್ಕ ಆರಂಭ ಆಗುತ್ತೆ. ಸ್ನೇಹಿತರೆ, ಜನವರಿ 25ನೇ ತಾರೀಕಿನ ನಂತರ ಶುಕ್ರ, ಶನಿ ಮತ್ತು ಗುರು ಗ್ರಹಗಳು ಸೂರ್ಯಾಸ್ತದ ನಂತರ ನೇರವಾಗಿ ಕಣ್ಣಿಗೆ ಕಾಣಿಸುತ್ತದೆ. ಆದರೆ ಮಂಗಳ ಗ್ರಹವನ್ನು ಪ್ರಾತಃ ಕಾಲದ ಮುಂಜಾನೆ ಕಾಣಬಹುದು. ಆದರೆ ಯುರೇನಸ್ ಮತ್ತು ನೆಪ್ಚೂನ್ ಗ್ರಹಗಳನ್ನು ನೋಡೋದಕ್ಕೆ ಟೆಲಿಸ್ಕೋಪ್ ಕಡ್ಡಾಯವಾಗಿ ಬೇಕು. ಇದು ಯಾವಾಗ? 25ನೇ ತಾರೀಕಾದ ಮೇಲೆ. 21ರಿಂದ 25ನೇ ತಾರೀಕು ನಾನು ಈ ಮುಂಚೆ ಹೇಳಿದ ಹಾಗೆ ಯುರೇನಸ್ ಮತ್ತು ನೆಪ್ಚೂನ್ ಕೂಡ ಬರೀ ಕಣ್ಣಲ್ಲೇ ನೋಡಬಹುದು. ಸ್ನೇಹಿತರೆ, ಜನವರಿ 21ರಿಂದ ಜನವರಿ 29ರ ತನಕ ಈ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ನೋಡಬಹುದು. ಜನವರಿ 29ರಂದು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ರಾತ್ರಿ ಈ ಗ್ರಹಗಳನ್ನು ನೋಡಿದರೆ ಅತ್ಯುತ್ತಮ ಅಂತ ಹೇಳಿದ್ದಾರೆ. ಯಾಕಪ್ಪ ಅಂದ್ರೆ ಈ ಅಮಾವಾಸ್ಯೆಯ ಸಮಯದಲ್ಲಿ ಆಕಾಶ ಹೆಚ್ಚು ಕತ್ತಲಾಗುತ್ತೆ, ಗ್ರಹಗಳು ಸ್ಪಷ್ಟವಾಗಿ ಕಾಣುತ್ತೆ. ಈ ಗ್ರಹಗಳ ಮೆರವಣಿಗೆ ಉತ್ತರ ಗೋಳಾರ್ಧದಲ್ಲಿ ವಿಶೇಷವಾಗಿ ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್ 21ನೇ ತಾರೀಕಿನಿಂದ 29ನೇ ತಾರೀಕಿನ ತನಕ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತೆ ಮತ್ತು ಈ 9 ದಿನ ಕೂಡ ಬ್ರೈಟ್ ಆಗೇ ಇರುತ್ತೆ. ಈ ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್ಗಳಲ್ಲಿ ನಿಮ್ಮ ಬಂಧು ಮಿತ್ರರು ಯಾರಾದರೂ ನೆಲೆಸಿದ್ರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಒಂದು ಇನ್ಫಾರ್ಮೇಶನ್ ಪಾಸ್ ಮಾಡಿದ ಹಾಗೆ ಆಗುತ್ತೆ. ಈ ಅಪರೂಪದ ಗ್ರಹ ಮೆರವಣಿಗೆ ಖಗೋಳಶಾಸ್ತ್ರ ಪ್ರಿಯರಿಗೆ ಮತ್ತು ಸಾಮಾನ್ಯ ಜನಗಳಿಗೆ ಒಂದು ವಿಶೇಷ ಅನುಭವ ಕೊಡೋದಂತೂ ಖಂಡಿತ ಸತ್ಯ. ಸ್ನೇಹಿತರೆ, ಈ ಒಂದು ಅದ್ಭುತ ನೋಡೋದನ್ನ ದಯವಿಟ್ಟು ಮರೆಯಬೇಡಿ ಮತ್ತು ಕಳೆದುಕೊಳ್ಳಬೇಡಿ. ಸ್ನೇಹಿತರೆ, ಇಷ್ಟು ದಿನ ಮಕ್ಕಳ ಪುಸ್ತಕದಲ್ಲಿ, ಆಟಿಕೆಯಲ್ಲಿ, ಟಿವಿ, ನ್ಯೂಸ್ ಪೇಪರ್ಗಳಲ್ಲಿ 8 ಗ್ರಹಗಳು ಹೀಗಿದೆ ಹಾಗಿದೆ ಅಂತ ನೋಡ್ತಾ ಇದ್ವಿ ಮತ್ತು ಓದುತ್ತಾ ಇದ್ವಿ. ಈಗ 8 ಗ್ರಹಗಳು ನಮ್ಮ ಕಣ್ಣು ಮುಂದೆನೆ ಬರ್ತಾ ಇರೋದು ಎಷ್ಟು ಖುಷಿ ಕೊಡುವಂತಹ ವಿಚಾರ ಅಲ್ವಾ? ನಿಮ್ಮ ಮನೆಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವರಿಗೂ ತಪ್ಪದೇ ಈ ಗ್ರಹಗಳನ್ನು ಆಕಾಶದಲ್ಲಿ ತೋರಿಸಿ. ಸ್ನೇಹಿತರೆ, ಈ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ಹೇಗೆ ನಡೆಯುತ್ತಿದೆ, ಯಾಕೆ ನಡೆಯುತ್ತಿದೆ ಎಂಬ ಇನ್ಫಾರ್ಮೇಶನ್ ಕೂಡ ಕೊಡ್ತೇನೆ. ಈ ಒಂದು ವಿಚಾರ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಗ್ರಹಗಳ ಮೆರವಣಿಗೆ ಅಥವಾ ಗ್ರಹಗಳ ಜೋಡಣೆಯು ಭೂಮಿಯ ದೃಷ್ಟಿಕೋನದಿಂದ ಆಕಾಶದ ಒಂದೇ ಪ್ರದೇಶದಲ್ಲಿ ಹಲವಾರು ಗ್ರಹಗಳು ಸಾಲಿನಲ್ಲಿ ಇರುವಂತೆ ಕಂಡುಬಂದಾಗ ಸಂಭವಿಸುತ್ತದೆ. ಈ ಅಪರೂಪ ಮತ್ತು ಅದ್ಭುತ ವಿದ್ಯಮಾನವು ಯಾವುದೇ ನಿಗೂಢ ಶಕ್ತಿಗಳಿಂದಾಗಲಿ ಅಲ್ಲ, ಆದರೆ ಸೂರ್ಯನ ಸುತ್ತ ಗ್ರಹಗಳ ಊಹಿಸಬಹುದಾದ ಕಕ್ಷೆಗಳ ಪರಿಣಾಮವಾಗಿರುತ್ತೆ ಅಷ್ಟೆ. ಗ್ರಹಗಳ ಮೆರವಣಿಗೆಗೆ ಮೊದಲ ಕಾರಣ ಏನಪ್ಪಾ ಅಂತಂದ್ರೆ ಆರ್ಬಿಟಲ್ ಮೆಕ್ಯಾನಿಕ್ಸ್. ಪ್ರತಿಯೊಂದು ಗ್ರಹಗಳು ಸೂರ್ಯನನ್ನು ವಿಭಿನ್ನ ವೇಗ ಮತ್ತು ದೂರದಲ್ಲಿ ಸುತ್ತುತ್ತವೆ. ಸಾಂದರ್ಭಿಕವಾಗಿ ಅವುಗಳ ಸ್ಥಾನಗಳು ಭೂಮಿಯಿಂದ ನೋಡಿದಾಗ ಆಕಾಶದ ಅದೇ ಸಾಮಾನ್ಯ ಪ್ರದೇಶದಲ್ಲಿ ಕಾಣಿಸಿಕೊಳ್ಳುವ ರೀತಿಯಲ್ಲಿ ಜೋಡಣೆಗೊಂಡಿರುತ್ತದೆ. ಸ್ನೇಹಿತರೆ, ಎರಡನೇ ಕಾರಣ ಭೂಮಿಯಿಂದ ದೃಷ್ಟಿಕೋನ ಜೋಡಣೆಯು ಆಪ್ಟಿಕಲ್ ಪರಿಣಾಮವಾಗಿದೆ. ಗ್ರಹಗಳು ವಾಸ್ತವವಾಗಿ ಬಾಹ್ಯಾಕಾಶದಲ್ಲಿ ಒಂದಕ್ಕೊಂದು ಹತ್ತಿರದಲ್ಲಿಲ್ಲ, ಆದರೆ ಅವುಗಳ ಕಕ್ಷೆಗಳು ಭೂಮಿಯ ದೃಷ್ಟಿಕೋನದ ಕ್ರಾಂತಿವೃತ್ತ ಛೇದಿಸುವ ವಿಧಾನದಿಂದಾಗಿ ಜೋಡಿಸಲ್ಪಟ್ಟಿರುತ್ತವೆ.
ಮೂರನೇ ಕಾರಣ ಎಕ್ಲಿಪ್ಟಿಕ್ ಪ್ಲೇನ್. ಹೆಚ್ಚಿನ ಗ್ರಹಗಳು ಸೂರ್ಯನನ್ನು ಸರಿಸುಮಾರು ಒಂದೇ ಸಮತಲದಲ್ಲಿ ಸುತ್ತುತ್ತವೆ. ಇದನ್ನು ಎಕ್ಲಿಪ್ಟಿಕ್ ಎಂದು ಕರೆಯಲಾಗುತ್ತದೆ. ಇದು ನಮ್ಮ ದೃಷ್ಟಿಕೋನದಿಂದ ಗ್ರಹಗಳು ಒಟ್ಟಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆಯನ್ನು ಹೆಚ್ಚು ಮಾಡುತ್ತೆ. ಸ್ನೇಹಿತರೆ, ನಾಲ್ಕನೇ ಕಾರಣ ಆವರ್ತ ಸ್ವಭಾವ. ಗ್ರಹಗಳ ಜೋಡಣೆಯು ಊಹಿಸಬಹುದಾದವು ಮತ್ತು ಗ್ರಹಗಳ ಕಕ್ಷೆಯ ಅವಧಿಗಳ ಆಧಾರದ ಮೇಲೆ ನಿಯಮಿತ ಮಧ್ಯಂತರಗಳಲ್ಲಿ ಸಂಭವಿಸುತ್ತವೆ. ಉದಾಹರಣೆಗೆ ಸಂಯೋಗ, ಎರಡು ಗ್ರಹಗಳ ಜೋಡಣೆ ಹೆಚ್ಚು ಸಾಮಾನ್ಯವಾಗಿದೆ. 4ರಿಂದ 6 ಗ್ರಹಗಳನ್ನು ಒಳಗೊಂಡ ದೊಡ್ಡ ಗ್ರಹಗಳ ಮೆರವಣಿಗೆಯು ಅಪರೂಪ ಮತ್ತು ದೀರ್ಘ ಅವಧಿಯಲ್ಲಿ ಸಂಭವಿಸುತ್ತದೆ. ಸ್ನೇಹಿತರೆ, ಈ ಗ್ರಹಗಳಲ್ಲಿ ಮೂರು ರೀತಿಯ ಪರೇಡ್ ಇರುತ್ತೆ. ಸಣ್ಣ ಗ್ರಹಗಳ ಪರೇಡ್ 3 ಅಥವಾ 4 ಗ್ರಹಗಳು ಒಳಗೊಂಡಿರುತ್ತದೆ. ಇದು ಸಾಮಾನ್ಯವಾಗಿ ಯಾವಾಗಲೂ ಕಾಣುವಂತಹ ಪರೇಡ್. ಮಧ್ಯಮ ಗ್ರಹ ಪರೇಡ್ 5 ಅಥವಾ 6 ಗ್ರಹಗಳು ಸಾಲಾಗಿ ಕಾಣಿಸುವುದು. ಇದು ಸುಮಾರು 5,000 ವರ್ಷಗಳಿಗೊಮ್ಮೆ ಮಾತ್ರ ಸಂಭವಿಸುತ್ತದೆ. ಅತಿ ದೊಡ್ಡ ಗ್ರಹ ಪರೇಡ್ ಎಲ್ಲ ಗ್ರಹಗಳು ಕಾಣುವ ಅಪರೂಪದ ಘಟನೆ. ಇದಕ್ಕಾಗಿ ಶತಕೋಟಿ ವರ್ಷಗಳು ಕಾಯಬೇಕು. ಸ್ನೇಹಿತರೆ, ಈ ಬಾರಿ ನಡೆಯುತ್ತಾ ಇರೋದು ಇದೇ ಅತಿ ದೊಡ್ಡ ಪರೇಡ್. ಈ ಘಟನೆಯಿಂದ ಭೂಮಿ ಮೇಲೆ ಯಾವುದಾದ್ರೂ ಆಪತ್ತು ಪರಿಣಾಮಗಳು ಆಗಬಹುದು ಅಂತ ಚರ್ಚೆಗಳು ನಡೆಯುತ್ತಾ ಇದೆ. ಆದರೆ ವೈಜ್ಞಾನಿಕವಾಗಿ ಗ್ರಹ ಪರೇಡ್ ಭೂಮಿಯ ಮೇಲೆ ಯಾವುದೇ ಹಾನಿಕಾರಕ ಪರಿಣಾಮವನ್ನು ಬೀರುವುದಿಲ್ಲ. ಇದು ಕೇವಲ ದೃಶ್ಯ ಕೋನದ ಆಕರ್ಷಕ ದೃಶ್ಯ ಅಷ್ಟೇ. ಈ ಗ್ರಹಗಳ ಮೆರವಣಿಗೆ ಆಕಾಶದಲ್ಲಿ ಯಾವ ದಿಕ್ಕಿನಲ್ಲಿ ಕಾಣುತ್ತೆ ಅಂತ ನೀವು ಕೇಳ್ತಾ ಇರ್ಬೋದು. ಆಗ್ನೇಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಕಾಣುತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. South east or east direction. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ನಿಮ್ಮ ಬಂಧು ಮಿತ್ರರು ಮತ್ತು ನಿಮ್ಮ ವಾಟ್ಸ್ಆ್ಯಪ್ ಸ್ಟೇಟಸ್ ಮತ್ತು ಫೇಸ್ಬುಕ್ ಸ್ಟೇಟಸ್ಗಳಿಗೆ ಈ ವಿಡಿಯೋದ ಲಿಂಕ್ ಅನ್ನು ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.